ಬಡತನ ಬದುಕಿನಲ್ಲಿ ಬಂದ ಕತ್ತಲೆ ಅಲ್ಲ. ಬಡತನ ಅಂದರೆ ಮನಸ್ಸಿಗೆ ಹಾಕಿದ ಒಂದು ಪರೀಕ್ಷೆ. ಕೆಲವರು ಬಡತನ ಬಂದರೆ ಮುರಿದು ಬೀಳ್ತಾರೆ, ಆದರೆ ಕೆಲವರು ಮಾತ್ರ ಅದೇ ಬಡತನದಿಂದ ಏಳೋ ಧೈರ್ಯ ಕಲಿತು ತಮ್ಮ ಕನಸುಗಳನ್ನು ಹತ್ತಿಕೊಳ್ಳೋದು ಕಲಿಯುತ್ತಾರೆ. ಈ ಕಥೆ ಒಬ್ಬ ಬಡ ಹುಡುಗನ ಕನಸಿನ ಹಾದಿಯ ಪ್ರಯಾಣ. ಬಿದ್ದರೂ ಏಳೋದು, ಸೋತರೂ ನಗೋದು, ನೋವನ್ನು ಗೆಲುವಿಗೆ ಪರಿವರ್ತಿಸಿ ಬಾಳನ್ನು ಬದಲಿಸಿಕೊಳ್ಳೋ ರಘುನ ಕತೆ. ಹಣ ಇಲ್ಲದೆ ಹುಟ್ಟಿದರೂ ಹೃದಯದಲ್ಲಿ ದೊಡ್ಡ ಕನಸುಗಳಿದ್ದರೆ ಬಡತನ ಕೂಡ ಒಂದು ದಿನ ಅಳಿದು ಹೋಗುತ್ತೆ ಎಂಬ ನಂಬಿಕೆಯ ಕಥೆ. ಪ್ರೀತಿ ಇದೆ, ಪ್ರತೀಕಾರ ಇದೆ, ಬದುಕು ಕೊಡೋ ಹೊಡೆತ ಇದೆ, ಆದರೂ ಕೊನೆಯಲ್ಲಿ ಮಾನವನ ಗೆಲುವು ಕೂಡ ಇದೆ. ಬನ್ನಿ, ಬಯಸಿ ಬಂದ ಬಡತನ ರಘುವಿನ ಬದುಕಿನ ಹಾದಿ ಇದೀಗ ನಿಮ್ಮ ಮುಂದೆ ಶುರುವಾಗ್ತಿದೆ. ರಘು ಮಲೆನಾಡಿನ ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿದವ. ಮನೆಯಲ್ಲಿ ಬಡತನ. ದಿನಕ್ಕೆ ತಿನ್ನೋದಕ್ಕೆ ಬೇಕಾದ ಅಕ್ಕಿಯನ್ನೇ ಅಮ್ಮ ಅಪ್ಪ ಬಲು ಕಷ್ಟಪಟ್ಟು ಕೂಲಿಗೆ ಹೋಗಿ ತಂದು ಬಿಡ್ತಿದ್ರು. ಮನೆಯಲ್ಲೇ ಯಾವುದೋ ಹಬ್ಬ ಬಂದಂತೆ ಕಾಣುತ್ತಿರಲಿಲ್ಲ. ಆದರೂ ರಘು ಕಣ್ಣಲ್ಲಿ ದೊಡ್ಡ ಕನಸು, ಶ್ರೀಮಂತನಾಗಬೇಕು ಎಂದು. ಬಡತನ ಅವನನ್ನು ನುಂಗಿದ್ದರೂ ಕನಸು ಮಾತ್ರ ಬಡತನಕ್ಕೆ ಬಗ್ಗಿದ್ದಲ್ಲ. ಶಾಲೆಗೆ ಹೋಗೋದು, ಮನೆಯಲ್ಲಿ ಏನೂ ಇಲ್ಲದಾಗ ಖಾಲಿ ನಿದ್ರೆ. ಹಾಗಂತಾದರೂ ಗಜ ಕಾಣದ ಹೃದಯ ಅವನದ್ದು. ಹೊಸ ಚಪ್ಪಲಿ ನೋಡಿದಾಗ ನಾನು ಒಮ್ಮೆ ಹೀಗೆ ತೊಡ್ತೀನಿ. ನಗರದಲ್ಲಿ ಚುಕ್ಕಾಣಿ ಕಟ್ಟಿದ ಮನೆ ನೋಡಿದಾಗ ಒಂದು ದಿನ ನನ್ನ ಅಮ್ಮ ಅಪ್ಪನನ್ನು ಅಲ್ಲಿ ಇಡ್ತೀನಿ. ಕನಸುಗಳು ದೊಡ್ಡದಾದಂತೆ ಬದುಕಿನ ಹೊರೆಗಳು ಹೆಚ್ಚಾಗುತ್ತಿವೆ.
ಒಂದು ದಿನ ಮನೆಯಲ್ಲಿ ಕಿಡಿಕಿಡಿಯಾಗಿ ಜಗಳ. ಅಪ್ಪ ಹೇಳಿದ ಮಾತು ಅವನಿಗೆ ಹತ್ತಿರವಾಗಿಯೇ ಬಿದ್ದ ಗಾಯ. ನಮ್ಮ ಮನೆಗೂ ಸತ್ತ ಮೇಲೂ ಶ್ರೀಮಂತರ ಮುಖ ನೋಡೋ ಭಾಗ್ಯ ಇಲ್ಲ. ಅದು ಸಾಕಾಯ್ತು. ಅಲ್ಲಿ ಮನಸ್ಸಿನಲ್ಲಿ ಕಿಡಿ ಹೊತ್ತಿದೆ. ರಘು ತಡವಿಲ್ಲದೆ ನಗರಕ್ಕೆ ಹೊರಟ. ಒಬ್ಬ ಪರಿಚಯದವನ ಹೋಟೆಲ್ನಲ್ಲಿ ಕೆಲಸ ಸಿಕ್ಕಿತು. ಬೆಳಗ್ಗೆ 5ರಿಂದ ರಾತ್ರಿ 12ರವರೆಗೆ ಕೆಲಸ. ಕೈಗೆ ಸಿಗೋದು 2 ನೋಟು. ಆದರೂ ದಿನಕ್ಕೆ 5 ರೂಪಾಯಿ ದುಡಿದು ಅಮ್ಮ ಅಪ್ಪಗೆ ಕೊಡುತ್ತಾನೆ. ಸೂರ್ಯನ ಹೊತ್ತಲ್ಲಿ ಕೆಲಸ, ಚಂದ್ರನ ಹೊತ್ತಲ್ಲಿ ಕಣ್ಣೀರು. ನಗರ ಬದುಕು ಅವನಿಗಂತೂ ಸ್ನೇಹವಿಲ್ಲದ ದೈತ್ಯ. ಮಧ್ಯೆ ಮಧ್ಯೆ ಬಸ್ ಸ್ಟ್ಯಾಂಡಿನಲ್ಲಿ ಶ್ರೀಮಂತರನ್ನು ನೋಡುತ್ತಾನೆ. ಪಕ್ಕ ಬಿಳಿ ಕ್ಯಾಪ್, ಗಡಿಯಾರದ ಹೊಳಪು. ಅವರ ನಗು ರಘುಗೆ ಚುಚ್ಚುತ್ತಿತ್ತು. ಬಡವನ ನಗುವಿಗೆ ಯಾರೂ ಬೆಲೆ ಕೊಡೋದಿಲ್ಲ. ಅಂದಹಾಗೆ ಹೋಟೆಲ್ ಮಾಲೀಕನ ಕೂಗು, ಗ್ರಾಹಕರ ಬೈಗುಳ, ಮನಸ್ಸಿನೊಳಗಿನ ಕೂಗು, ನಾನು ಇದಕ್ಕಾಗಿಯೇ ಬಂದವ. ಒಂದು ಸಂಜೆ ಅವನ ಬದುಕು ತಪ್ಪು ಕಡೆ ತಿರುಗುವ ಕ್ಷಣ ಬಂತು. ಅವನ ಗಮನಕ್ಕೆ ಬಂದ ಇಬ್ಬರು ಹುಡುಗರು. ಓ, ಜೇಬಿಗೆ ಹಣ ತುಂಬಿದ ಉಡುಪು, ಮೋಟಾರ್ ಬೈಕ್ ಸದ್ದು. ಅವರ ಬದುಕು ಜಗಮಗ. ಅವರು ರಘುವನ್ನು ಟೀ ಹಾಕಿಕೊಳ್ಳುವಾಗ ನೋಡಿದರು. ಸಣ್ಣ ಮಾತು ಹಚ್ಚಿ, ಒಬ್ಬ ಹುಡುಗನ ಹಂಬಲ ನಮಗೆ ಉಪಯೋಗ ಎಂದು ಮನಸ್ಸಿನಲ್ಲಿ ನಕ್ಕರು. ಎಷ್ಟು ದಿನ ಹೀಗೆ? ಬಡತನಕ್ಕೆ ಶರಣಾಗಬೇಡ ಮಚ್ಚ. ಒಂದು ದೊಡ್ಡ ಕೆಲಸ ಮಾಡಿದರೆ ಸಾಕು, ಮತ್ತೆ ಬದುಕೇ ಬದಲಾಗುತ್ತೆ. ಈ ಮಾತು ರಘುವಿನ ಬಡತನದ ಹೃದಯಕ್ಕೆ ಜೇನುರೂಪ. ಆದರೆ ಅದೇ ವಿಷ ಕೂಡ. ಅವರು ಹೇಳಿದ ಕೆಲಸ ನಗರದ ದೊಡ್ಡ ವ್ಯಾಪಾರಿಯ ಮನೆ ಮೇಲೆ ರಾತ್ರಿ ದಾಳಿ. ರಘು ಒಳಗೆ ನೋವು, ಆದರೆ ಹೊರಗೆ ಹಂಬಲ. ಕನಸು ಮುಂದೆ, ಬುದ್ಧಿ ಹಿಂತೆಗೆ. ಮಳೆ ಭುವಿಯ ಮಧ್ಯೆ ಕತ್ತಲೆ ರಾತ್ರಿಯಲ್ಲಿ ಮೂರು ಮಂದಿ ಕಲ್ಲು ಹೊಡೆದಂತೆ ಜಾಗಕ್ಕೆ ಪ್ರವೇಶ. ಹಣದ ಪೆಟ್ಟಿಗೆ, ಬಂಗಾರದ ಡಬ್ಬಿ ರಘು ಕೈಗೆ ಬಂದಾಗ ಹೃದಯ ಧಮ್ ಧಮ್. ಈಗ ನಾನು ಶ್ರೀಮಂತ ಎಂದು ಕನಸಿನ ಕಣ್ಣಿನಲ್ಲಿ ನೋಟಗಳ ನೃತ್ಯ. ಆದರೆ ವಿಧಿ ಕಾದಿತ್ತು. ಒಂದು ಕಲ್ಲಿನ ಮೇಲೆ ಕಾಲು ಜಾರಿ ಪೆಟ್ಟಿಗೆ ಕೆಳಗೆ ಬಿದ್ದ ಸದ್ದು. ಬೆಳಕಿನ ಮಿಂಚು, ಪೊಲೀಸರ ಕೂಗು, ಕೈಗಡಸು ಖಡಕ್.
ಅಲ್ಲಿ ರಘು ಕನಸುಗಳು ಮುರಿದು ಬಿದ್ದವು. ಜೈಲಿನಲ್ಲಿ ಅಪ್ಪ ಕಣ್ಣಲ್ಲಿ ತಣ್ಣಗಿನ ನೀರು, ಅಮ್ಮನ ಮಡಿಲಲ್ಲಿ ಬಿಸಿಯಾದ ಕಣ್ಣೀರಿನ ಹನಿ. ನಮ್ಮ ಮಗ ಶ್ರೀಮಂತನಾಗಬೇಕೆಂದು ಬಯಸಿದರೂ ಇದಕ್ಕೆಲ್ಲ ಅಲ್ಲಪ್ಪ. ಅಮ್ಮನ ಕಟ್ಟಿದ ಕೈ, ಅಪ್ಪನ ಮುರಿದು ಹೋದ ಹೃದಯ, ಅದು ರಘುವಿನ ಶಿಕ್ಷೆಗಿಂತ ಭಾರಿ. ಜೈಲಿನಿಂದ ಹೊರಬಂದವನೇ ನೋವು ತುಂಬಿದ ನಗು, ಆದರೆ ಗಟ್ಟಿಯಾದ ನಿರ್ಧಾರ, ಸತ್ಯದ ದಾರಿ ಮಾತ್ರ. ಪುನಃ ಹಳ್ಳಿಗೆ ಬಂದು ಕೂಲಿ ಕೆಲಸದಿಂದ ದಿನ ಮಾಡಿ ಊರಿನವರ ಗೌರವ ಮತ್ತೆ ಪಡೆಯುವ ಯತ್ನ. ಹೊಸ ಜೀವನ, ನಿಧಾನ, ಆದರೆ ನಿಜವಾದ ಬೆಳಕು. ಆದರೂ ಸಮಸ್ಯೆಗಳು ಒಂದರ ಬಳಿಕ ಒಂದು. ಗಾಳಿ ಬಾರದಿದ್ದರೆ ಮಳೆ ಬರುವುದಿಲ್ಲವಲ್ಲ. ಹಳ್ಳಿಯದ್ದೇ ದೊಡ್ಡ ಸಾಲ ಬಿದ್ದಿತ್ತು. ಅವನ ಅಪ್ಪ ಅದು ತೀರಿಸೋಕೆ ಯತ್ನಿಸುತ್ತಿದ್ದ. ಆದರೆ ಅದರ ಬೆಲೆ ಮನೆಯಲ್ಲಿ ಒಗ್ಗಟ್ಟಿನ ಕತ್ತಲಿಗೆ ಕಾರಣ. ರಘು ದಿನಕ್ಕೆ 10 ಕೆಲಸ ಮಾಡಿದರೂ ಕೈಗೆ ಸಿಗೋದು ಸಾಲದ ಬಟ್ಟಲು. ಹಂಬಲ ಉಳಿದಿತ್ತು, ಆದರೆ ಹಾದಿ ಈಗ ಸರಿಯಾದದ್ದು. ಒಂದು ಸಂಜೆ ಹಳ್ಳಿಯೊಳಗೆ ಹೊಸ ಸಮಸ್ಯೆ ತಲೆದೋರುತ್ತದೆ. ಅವನ ಅಕ್ಕನ ಮದುವೆ, ಅದರ ವೆಚ್ಚ ಅವರ ಬಡತನಕ್ಕೆ ಪರ್ವತ. ಅಲ್ಲಿ ನಿಂತ ರಘು, ಈ ಸಾಲ, ಈ ಜವಾಬ್ದಾರಿ ನನ್ನಿಂದಲೇ ಮುಗಿಸಬೇಕು. ಬಯಸಿದ ಬಡತನ ಈಗ ಹೋರಾಡುವ ಬಡತನ ಆಗಿತ್ತು. ರಘುವಿನ ಬದುಕು ಮತ್ತೆ ಹೊಸ ಹಾದಿಯಲ್ಲಿ ನಡೆಯುತ್ತಿದ್ದರೂ ಶಾಂತಿ ಅವನ ಮನೆಗೆ ಬರೋದು ತುಂಬ ವಿರಳ. ಅಕ್ಕನ ಮದುವೆ ದಿನ ಸಮೀಪಿಸುತ್ತಿತ್ತು. ಹಳ್ಳಿಯಲ್ಲಿ ಮದುವೆ ಅಂದರೆ ಒಂದು ದಿನದ ಕಾರ್ಯಕ್ರಮ ಅಲ್ಲ. ಗೌರವ, ಬಾಂಧವ್ಯ ಮತ್ತು ಕೈಗೆಟ್ಟ ಸಾಲ. ಅಪ್ಪನು ಕೋಪ, ಅಮ್ಮನು ಆತಂಕ. ರಘು ಇದು ನಾನೇ ನೋಡ್ಕೊಳ್ತೀನಿ ಎಂಬ ನಿಶ್ಚಯ. ಅವನು ದಿನಕ್ಕೆ ಎರಡು ಕೆಲಸ, ರಾತ್ರಿ ಹೊತ್ತಿಗೆ ಮದ್ದಿನ ಗೋಡೌನ್ನಲ್ಲಿ ಲೇಬರ್ ಕೆಲಸ. ಕಣ್ಣು ಕೆಂಪಾಗುವವರೆಗೂ ದುಡಿಮೆ. ಆದರೆ ಜಗತ್ತು ಒಳ್ಳೆಯವರನ್ನು ಸುಲಭದಿಂದ ಬಿಟ್ಟು ಬಿಡಲ್ಲ. ಅಲ್ಲಿ ಚಂದ್ರು ಹಳ್ಳಿಯಲ್ಲಿ ಸಾಲ ಕೊಡುವವನು, ಆದರೆ ಹೃದಯದಲ್ಲಿ ಕತ್ತಲೆ. ಸಾಲ ಕೊಡ್ತಾನೆ, ಆದರೆ ಬಡ್ಡಿ ರಕ್ತ ಹೀರೋದು. ಅವನೇ ರಘುವಿನ ಅಪ್ಪಗೆ 13,000ಕ್ಕೆ ಕೊಟ್ಟ ಸಾಲ ಇವತ್ತಿಗೆ 70,000 ಆಗಿತ್ತು. ರಘು ಹೊಟ್ಟೆ ಹಿಡಿದು, ಮಾಡಿದ ತಪ್ಪಿಗೆ ನಾನೇ ಬಲೆಗೆ ಬಿದ್ದಾಗಾಯ್ತು.
ಆದರೂ ಈ ಮನೆಗೆ ಚಂದ್ರುವಿನ ನೆರಳು ಬಾರದಿರೋದು ನನ್ನ ಕರ್ತವ್ಯ. ಚಂದ್ರು ನಗುತ್ತಾನೆ. ನಿನ್ನ ಶ್ರಮ, ನಿನ್ನ ಬಲ ಎಲ್ಲ ನನಗೆ ಬೇಕಪ್ಪ. ನಿನ್ನನ್ನು ನಿನ್ನ ಅಕ್ಕನನ್ನು ಕೈಯಲ್ಲಿಡಬೇಕು. ಈ ಮಾತು ರಘು ರಕ್ತ ಕುದಿಯುವಂತೆ ಮಾಡಿತ್ತು. ಅದೇ ಸಮಯ ಹಳ್ಳಿಗೆ ಹೊಸ ಬೆಳಕು ಸೀಮಾ ಬಂದಳು. ಸೀಮಾ ನಗರದಲ್ಲಿ ಓದಿ ಈಗ ಹಳ್ಳಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕಿ. ಸಿಹಿಯಾದ ನೋಟ, ಕೋಮಲ ಮನಸ್ಸು, ಅವಳ ತುಟಿಯ ನಗು ರಘುವಿನ ಮನಸ್ಸಿನಲ್ಲಿ ಹಸಿರು. ಮೊದಲು ಮಾತು ನೀರು, ನಂತರ ನಗು ಗಾಳಿ, ಕೊನೆಯಲ್ಲಿ ಕಣ್ಣಿನ ಸಂಜೀವಿನಿ. ಸೀಮಾ, ನೀನು ತಪ್ಪು ಮಾಡಿದ್ರೂ ಇಂದು ನೀನು ನಡೆಯುವ ದಾರಿ ಸರಿಯಾಗಿದೆ. ಬದುಕು ನಿನ್ನನ್ನು ಬದಲಾಯಿಸಿದೆ ಎಂದಳು. ರಘು, ಬಡವನ ಹೃದಯ ಸೀಮೆ ಮೀರೋದಿಲ್ವಲ್ಲ. ಸೀಮಾ ಹೇಳ್ತಾಳೆ, ಪ್ರೀತಿಯಲ್ಲಿ ಬಡತನ ಅಂದರೆ ಸ್ನೇಹವೇ ಶ್ರೀಮಂತಿಕೆ. ಹೃದಯ ಎರಡು ತಂತಿ, ಪ್ರೀತಿ ಆಡುವ ಗಾಳಿ. ಆದರೆ ಸೀಮಾ ನೆರಳಿಗೆ ಚಂದ್ರು ಕಾದಿದ್ದ. ಚಂದ್ರು ಕೂಡ ಸೀಮಾಳಿಗೆ ಕಣ್ಣಿಟ್ಟಿದ್ದ. ಅವನು ಕಾಲೇಜಿನಲ್ಲಿ ಅವಳನ್ನು ನೋಡಿಕೊಂಡು ಮನಸ್ಸಿನಲ್ಲಿ ಸ್ವಾರ್ಥ ಹುಟ್ಟಿಸಿಕೊಂಡಿದ್ದ. ಸೀಮಾ ನಗುವಿಗೆ ಬೆಲೆ ಹಾಕುವಷ್ಟು ಚಂದ್ರನ ಬುದ್ಧಿ ಕರಗಿರಲಿಲ್ಲ. ರಘು ಸೀಮಾ ಹತ್ತಿರವಾಗುತ್ತಿದ್ದಂತೆ ಚಂದ್ರುವಿನ ಕೋಪ ಕಲ್ಲು ಬಿಸಿಯಾಗುವಂತೆ. ಒಂದು ದಿನ ತಡರಾತ್ರಿ ರಘು ಕೆಲಸ ಮುಗಿಸಿ ಮನೆಗೆ ಬರುತ್ತಿದ್ದ. ದಾರಿಯಲ್ಲಿ ಚಂದ್ರು ಮತ್ತು ಅವನ ದುಷ್ಟರು ರಸ್ತೆ ತಡೆದರು. ಬರೇ ಬಡತನದಲ್ಲೂ ಪ್ರೀತಿಯ ಗೊಂಬೆ ಥರ ಆಡ್ತೀಯ ಎಂದ. ಸೀಮಾಳ ಕಣ್ಣು ನಿನ್ನ ಮೇಲೆ ಇರುವುದನ್ನು ಮರೆಯಬೇಡ. ನನ್ನ ಮುಂದೆ ಬಡವಿಗೆ ಪ್ರೀತಿ ಬೇಡ ಎಂದ. ಒಂದು ಹೊಡೆತ. ಪರಿಶ್ರಮದ ದೇಹ ನೆಲಕ್ಕೆ ಬಿದ್ದರೂ ಅವನ ಆತ್ಮ ಎದ್ದು ನಿಂತಿತು. ರಘು ನುಂಗಿದ ರಕ್ತ ಒಂದು ಮಾತು: ಸೀಮಾ ನನ್ನ ಬಾಳಿನ ಬೆಳಕು. ಹಾಗಾಗಿ ಕತ್ತಲಿನೊಳಗೆ ಬದುಕು ಮುಗಿಸೋದಿಲ್ಲ. ಆ ಹೊಡೆತವು ರಘುವಿನ ಜೊತೆಗೆ ಅವನೊಳಗಿನ ಹುಲಿಯನ್ನೂ ಬಿಟ್ಟಿತ್ತು. ಮುಂದಿನ ದಿನ ಸೀಮಾ ರಘುವಿನ ಗಾಯ ನೋಡಿ ಕಣ್ಣೀರಲ್ಲಿ ಕಂಗೊಳಿಸುವ ಕೋಪ. ನಾನು ನಿನ್ನ ಜೊತೆ ಇರ್ತೀನಿ, ಯಾರೇ ಬಂದರೂ ಎಂದಳು. ಆ ಮಾತು ಕೇಳಿ ರಘುಗೆ ಎಲ್ಲ ನೋವು ಮರೆಸುವಂತಾಯಿತು. ಆದರೆ ಬುದ್ಧಿ ಹೇಳುತ್ತಿತ್ತು, ಪ್ರೀತಿ ದೊಡ್ಡದು, ಆದರೆ ಬದುಕಿನ ಹೊಣೆಗಾರಿಕೆ ಇನ್ನೂ ದೊಡ್ಡದು.
ಇದರ ಮಧ್ಯೆ ಅಕ್ಕನ ಮದುವೆಯ ದಿನ ನಿಗದಿಯಾಯಿತು. ಒಂದೇಟು ಆತಂಕ, ಒಂದೇಟು ಸಿದ್ಧತೆ, ಒಂದೇಟು ಗೊಂದಲ. ಚಂದ್ರು, ಸಾಲ ತೀರಿಸೋದು ಮದುವೆಗೆ ಮುಂಚೆ, ಇಲ್ಲದಿದ್ರೆ ಮದುವೆ ನಿಲ್ಲಿಸುವೆ ಎಂದು ದುಷ್ಟ ನಗೆಯೊಂದಿಗೆ ಮನುಷ್ಯನ ಹೃದಯ ಚೂರು ಮಾಡಿದ್ದ. ಅಪ್ಪ ಅಮ್ಮ ಮನೆಗೆ ಬರುವಾಗ ಕಣ್ಣೀರಿನ ಬಾರಿಗೆ ಬಾಗಿಲೇ ತಟ್ಟುತ್ತಿತ್ತು. ಆ ರಾತ್ರಿ ರಘು ಮನೆ ಹೊರಗೆ ನಿಂತು ಜಗತ್ತಿನತ್ತ ಕೂಗಿದಂತೆ, ಏನು ಮಾಡಿದರೂ ನನ್ನ ಅಕ್ಕನ ಮನೆ ಗಾಳಿಗಿಂತಲೂ ಗಟ್ಟಿಯಾಗಿ ಕಟ್ಟುತ್ತೀನಿ. ಅವಕಾಶವೊಂದು ಬಾಗಿಲು ತಟ್ಟಿ ಬಂತು. ನಗರದ ಕನ್ಸ್ಟ್ರಕ್ಷನ್ ಸೂಪರ್ವೈಸರ್ ಅವನ ಪರಿಶ್ರಮ ನೋಡಿ, ನನಗೆ ನಿನ್ನಂಥ ಹುಡುಗರು ಬೇಕು, ಸರಿಯಾಗಿ ಕೆಲಸ ಮಾಡಿದರೆ ಬಯಸಿದಷ್ಟು ಹಣ ಕೊಡ್ತೀನಿ ಎಂದ. ಅದು ಬಾಳಿಗೆ ಬಂದ ಬಾಳಿನ ದಾರಿಯ ಬೆಳಕು. ರಘು ನಗರಕ್ಕೆ ಮತ್ತೆ. ಆದರೆ ಈ ಬಾರಿ ಹಂಬಲ, ಶ್ರಮ, ಗೌರವದ ದಾರಿಯಾಗಿತ್ತು. ರಘು ಈಗ ನಗರದಲ್ಲಿ ಕಟ್ಟಡ ಕಾಮಗಾರಿ ಮೇಲ್ವಿಚಾರಕ. ಹಾಗೆ ಹಾಗೆ ನಡೆತ, ಶ್ರಮ ಎಲ್ಲವೂ ಗಮನ ಸೆಳೆದವು. ಕೈಗೆ ಬಂದ ಸಂಬಳ ಹಳ್ಳಿಯ ಬಡ ಮನೆಯ ನೆಮ್ಮದಿಗೆ ದಾರಿಯಾಗಿ ಮಾರ್ಪಟ್ಟಿತ್ತು. ಅವನು ತಿಂಗಳಿಗೆ ಹಣ ಕಳುಹಿಸುತ್ತಾ, ಅಕ್ಕನ ಮದುವೆ ಖರ್ಚಿಗೆ ಹಣ ಜಮಾ ಮಾಡುತ್ತಾ ಹುಟ್ಟೂರಿಗೆ ಗೌರವ ತರುತ್ತಿದ್ದ. ಸೀಮಾ ಜೊತೆ ಮಾತು, ದೂರವಿದ್ದರೂ ಹೃದಯ ಹತ್ತಿರ. ಒಂದು ಸಂಜೆ ಫೋನ್ ಬಂತು. ಅಮ್ಮನ ನಡುಗುವ ಶಬ್ದ. ಚಂದ್ರು ಮನೆಯ ಮುಂದೆ ಬರುತ್ತಾ ಮದುವೆ ನಿಲ್ಲಿಸ್ತೀನಿ ಅಂತ ಬೆದರಿಸ್ತಾ ಇದ್ದಾನೆ ಎಂದರು. ರಘು ಮಿಂಚಿನಂತೆ ಹಳ್ಳಿಗೆ ಓಡಿದ. ಬಾಗಿಲ ಮುಂದೆ ನಿಂತ ಚಂದ್ರು, ಕೈಯಲ್ಲಿ ಕಾಗದ, ಮುಖದಲ್ಲಿ ದುಷ್ಟ ನಗು. ಸಾಲದ ಹಣ ತೀರಿಸೋದು ಇವತ್ತೇ, ಇಲ್ಲಂದ್ರೆ ಮದುವೆ ಇಲ್ಲ. ರಘು ಆಕ್ರೋಶದಿಂದ, ಬಾಳನ್ನೇ ಬದಲಾಯಿಸೋಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಡತನದ ಪಾತ್ರ ತೊರೆದು ನೀನು ಮತ್ತೆ ನನ್ನ ಮನೆಯನ್ನು ಕತ್ತಲುಗೊಳಿಸುವುದಿಲ್ಲ. ಚಂದ್ರು ನಗುತ್ತಾನೆ, ಸೀಮಾ ನಿನಗಲ್ಲ, ನನ್ನ ಮುಂದಿನ ಆಟಕ್ಕೆ ಅವಳು ಮೊದಲ ಬಲಿ ಎಂದ. ಅವನು ತಪ್ಪು ದಾರಿ ಆಯ್ಕೆ ಮಾಡಿದ್ದಕ್ಕೆ ಬದುಕೇ ಕೊಟ್ಟ ಶಿಕ್ಷೆ. ರಘುವನ್ನು ಇನ್ನೇನು ಕುಗ್ಗಿಸಲಿಲ್ಲ. ಅವನು ಕೋಪದಿಂದ ಅಲ್ಲೇ ನಿಂತು ದಪ್ಪದ ಕೈಗಳಲ್ಲಿ ತನ್ನ ಬಲವನ್ನು ಕಟ್ಟಿಕೊಂಡ.
ಆ ರಾತ್ರಿ ಒಂದು ಕಠಿಣ ನಿರ್ಧಾರ. ಮತ್ತೆ ನಗರಕ್ಕೆ ಹೋಗಿ ಹಣದೊಂದಿಗೆ ಕಾನೂನಾಗಿಯೇ ಸಾಲ ತೀರಿಸಲು ಯತ್ನ. ಅವನು ನಂಬಿದ್ದ ಒಬ್ಬ ಸಹೋದ್ಯೋಗಿ ಶೀಘ್ರ ಹಣ ಸಿಗುವುದಕ್ಕೆ ಒಂದು ಕೆಲಸ ಇದೆ ಎಂದು ಹೇಳಿದ. ಆ ದಿನ ರಘು ಮನಸ್ಸಿನಲ್ಲಿ ಉತ್ತಮ ಕೆಟ್ಟ ದಾರಿಗಳ ಅಂತಿಮ ತೀರ್ಮಾನ. ಹಣ ದೊಡ್ಡದಿತ್ತು, ಪಣವೂ ದೊಡ್ಡದಿತ್ತು. ಕಳ್ಳ ಸಾಗಾಣಿಕೆ ಕನಸು ಮುಂದೆ ಕಂಡಾಗ ಹಾದಿ ನಿಧಾನವಾಗಿ ಕತ್ತಲಾಯಿತು. ರಾತ್ರಿ ಗೋದಾಮಿನಲ್ಲಿ ನಡೆದ ರಹಸ್ಯ ವ್ಯವಹಾರ, ಪೊಲೀಸರ ದಾಳಿ, ಮತ್ತೆ ರಘು ಕೈಗೆ ಕೈಗಡಸು. ಆ ಕ್ಷಣ ಅವನ ಮನಸ್ಸಲ್ಲಿ ಹರಿದ ಮಾತು, ನಾನು ಒಂದೇ ತಪ್ಪನ್ನ ಎರಡು ಸರ್ತಿ ಮಾಡೋದಿಲ್ಲ. ರಘು ಓಡಿಬಿಟ್ಟು ಚಂದ್ರುವಿನ ಹಳ್ಳಿಯ ಕಡೆಗೆ ಶ್ವಾಸವೂ ಹೋರಾಡುತ್ತಾ ಓಡಿದ. ಮನೆ ಮುಂದೆ ಮದುವೆಯ ದಿನದಂದು ಚಂದ್ರು ಮತ್ತು ಅವನ ಗೂಂಡಗಳು ರಘುವಿನ ಅಕ್ಕನನ್ನು ಹಿಂಸಿಸಲು ಯತ್ನ. ರಘು ಬಿರುಸಿನ ಗಾಳಿಯಂತೆ ವೀರನಾಗಿ ಪುಟಿದೇಳಿದ. ಒಬ್ಬೊಬ್ಬನನ್ನು ನೆಲಕ್ಕೊತ್ತಿ ಚಂದ್ರುವಿನ ಕಾಲ ಹಿಡಿದು ಕಣ್ಣೀರ ಜೊತೆಗೆ ಕೂಗಿ, ನನ್ನ ಬಡತನ ನನ್ನ ಅಪರಾಧ ಅಲ್ಲ, ನನ್ನ ಬುದ್ಧಿ ನನ್ನ ಬಲ. ಪೊಲೀಸರು ಕೂಡ ಅಕ್ಕಪಕ್ಕಕ್ಕೆ ಎಲ್ಲ ಯುದ್ಧದ ಸಾಕ್ಷಿಯಾಗಿ ಬಂದರು. ಈ ಬಾರಿ ರಘುವನ್ನು ಬಂಧಿಸಲೆಂದು ಅಲ್ಲ, ರಕ್ಷಣೆಗಾಗಿ ಬಂದಿದ್ದರು. ಚಂದ್ರುವಿನ ಎಲ್ಲ ಅಪರಾಧಗಳು ಅವನೇ ಬರೆದ ದಾಖಲೆಗಳಲ್ಲಿ ಸಿಕ್ಕಿಬಿದ್ದವು. ಪೊಲೀಸರು ಅವನನ್ನು ಎಳೆದೊಯ್ದರು. ರಘು ಅಮ್ಮ ಅಪ್ಪರ ಮುಂಭಾಗ ಬಿದ್ದನು. ಮುಂದೆ ತಪ್ಪಾಗಲಿ ದುಃಖವಾಗಲಿ ನಿಮ್ಮ ಮುಖ ತಗ್ಗಿಸಲ್ಲ. ಅಕ್ಕನ ಮದುವೆ ಗಾನ ನಗೆ ನಡುವಲ್ಲಿ ನಡೆಯಿತು. ಸೀಮಾ ಕೈ ಹಿಡಿದು ಹೃದಯ ತುಂಬಿದ ನಗೆಯೊಂದಿಗೆ ಮಾತು, ಇದು ನಿನ್ನ ಜಯ, ನಿನ್ನ ಶ್ರಮದ ಜಯ. ರಘು ನಿಟ್ಟುಸಿರಿಟ್ಟು ಅವಳ ಕಣ್ಣುಗಳೊಳಗೆ ಬಾಳಿನ ಬೆಳಕು ಕಂಡ. ಬಡತನ ಅವನ ಬದುಕಿಗೆ ಬಂದದ್ದು ಬಲವನ್ನು ಕಲಿಸಲು, ಸಮಸ್ಯೆ ಅವನನ್ನು ಸಿಂಹವನ್ನಾಗಿಸಲು. ಕೊನೆಗೆ ಅವನು ಹೇಳಿದ ಮಾತು ಎಲ್ಲರ ಮನಸ್ಸಿಗೂ ಹೆಮ್ಮೆಯ ಗಾಳಿ. ಹಣ ಬಂದು ಹೀರೋ ಆಗೋದು ಸುಲಭ, ಆದರೆ ಬಡತನ ಬಂದು ಏಳೋದು ಅದರಲ್ಲೇ ನಿಜವಾದ ಹೀರೋ ಆಗುತ್ತಾನೆ. ಹಳ್ಳಿ ಚಪ್ಪಾಳೆಯಿಂದ ತುಂಬಿತ್ತು. ಸೀಮಾ ಅವನ ಮಡಿಲಲ್ಲಿ ನೆಲೆಸಿದಳು. ಬಾಳು ಬಡತನದಿಂದ ಶ್ರೀಮಂತನಾದ ಮನಸ್ಸಿನ ಧನದೊಂದಿಗೆ.
ಬಡತನ ಬಾಳಿಗೆ ಬಂತು, ಅದೃಷ್ಟ ತಪ್ಪಿದ್ದಂತೆ. ಆದರೆ ರಘು ಅದೇ ಬಡತನವನ್ನು ಏಳೋ ಮೆಟ್ಟಿಲು ಮಾಡಿಕೊಂಡ. ಸಮಸ್ಯೆಗಳು ಬಂದಾಗ ಆತ ಓಡಲಿಲ್ಲ, ಅದನ್ನೆದುರಿಸಿ ನಿಂತ. ಬದುಕು ಒಮ್ಮೆಕ್ಕೂ ಕೈಬಿಟ್ಟಿಲ್ಲ, ಆದರೂ ಅವನು ಬಿಡಲಿಲ್ಲ. ನಮ್ಮೊಳಗಿರುವ ಕನಸುಗಳು ನಮ್ಮ ಬಾಳಿಗಿಂತ ದೊಡ್ಡದಾದಾಗ ಕತ್ತಲು ಸಹ ನಮ್ಮ ದಾರಿಗೆ ಬೆಳಕು ತರುತ್ತದೆ. ಇದು ರಘುವಿನ ಕತೆ ಮಾತ್ರ ಅಲ್ಲ, ನಮ್ಮಲ್ಲಿ ಪ್ರತಿಯೊಬ್ಬರ ಕಥೆ. ಬೆಲೆಯಿಲ್ಲದ ಬಟ್ಟೆಯಲ್ಲಿ ಬಾಳಿನ ದೊಡ್ಡ ಕನಸು ಹೊತ್ತು ನಿಂತಿರುವ ಎಲ್ಲರ ಕಥೆ. ನೆನಪಿಡಿ, ಬಡತನ ಬಂದು ಸರಿದು ಹೋಗುತ್ತದೆ, ಆದರೆ ಮನಸ್ಸಿನ ಶ್ರೀಮಂತಿಕೆ ಇದ್ದರೆ ಯಾರೂ ನಿನ್ನನ್ನು ತಗ್ಗಿಸಲಾರ. ಈ ಕಥೆಯೊಂದನ್ನು ನೀನು ನಿನ್ನ ಮನದಲ್ಲಿ ಹೊತ್ತುಕೊಂಡು ಹೋಗು. ಕೆಡದ ಕನಸುಗಳಿಗೆ ಹೊಸ ಉಸಿರು ಕೊಡು ಮತ್ತು ನಿನ್ನ ಬಾಳನ್ನೇ ನಿನ್ನ ಗೆಲುವಿನ ಸಾಕ್ಷಿ ಮಾಡು. ನೋಡಿ, ಕೇಳಿ, ಹಂಚಿ. ಇದೇ ಬಯಸಿ ಬಂದ ಬಡತನದ ಅಂತ್ಯ, ಆದರೆ ನಿಮ್ಮ ಕನಸಿನ ಆರಂಭ. ಈ ಕಥೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಒಂದು ಸುಂದರವಾಗಿರುವ ಕಮೆಂಟ್ ಹಾಕಿ. ನನ್ನ ಚಾನಲನ್ನು ಮೊದಲನೇ ಬಾರಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.